ಅಣ್ಣ, ನಾನು ಪೆನ್ಷನ್ ಅಲ್ಲ, ಇದು ಪೋಸ್ಟ್ ಅಲ್ಲ.
ಅಲ್ಲ ಸ್ವಾಮಿ, ನಮ್ಗೆ ಎಷ್ಟು ದಿವಸ ಆಯ್ತು ದುಡ್ಡೇ ಬಂದಿಲ್ಲ ಸ್ವಾಮಿ.
ಅಕ್ಕ, ನನ್ನ ಪೆನ್ಷನ್ ಇದು ಪೋಸ್ಟ್ ಆಫೀಸ್ ಅಲ್ಲ ಕಣಕ್ಕ.
ಬಂದಿದ್ದೆಲ್ಲ ತಗೊಂಡ್ ತಿಂತೀರಂತಲ್ಲ ಸ್ವಾಮಿ, ನೀವು ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ.
ಓಯ್ ಅಮ್ಮ, ನಾಲ್ಗೆ ಹತೋಟಿಗೆ ಮಾತಾಡು.
ಹಾಂ, ನೀವು
ನಾನು ಪೆನ್ಷನ್ ತಿನ್ನಕ ಪೋಸ್ಟ್ ಆಫೀಸ್ ನನ್ನ ಕುಡಿದ್ಬಿಟ್ಟು ಹೆಂಗ್ ಹೆಂಗ್ ಬೇಕು ಹಂಗೆ ಮಾತಾಡಬೇಡಿ.
ಹ್ಞೂ ನೀವು ಅಲ್ಲ, ಬಳ್ಳಾಪುರದ ನರಸಿಂಹರಾಜರಲ್ವಾ ನೀವು?
ಓನಕ್ಕ, ನಾವು ನರಸಿಂಹರಾಜು.
ಮತ್ತು ನೀವೆಂತ ದುಡ್ಡೆಲ್ಲ ತಿಂತಾ ಇರೋದು ನಮ್ದೆಲ್ಲನ?
ಓಯ್, ಅನ್ನ ತಿನ್ನ ಬಾಯಿಗೆ ಹೇಳ್ ತಿನ್ನ ಮಾತಾಡ್ಬೇಡ ಅಮ್ಮ, ನನಗೆ ತಲೆ ರೇಗಿಸ್ಬೇಡ. ಆಗ್ಲಿಂದ ನನಗೆ BP rice ಆಯ್ತು.
ಅಲ್ಲ ಸ್ವಾಮಿ, 6 ತಿಂಗಳು ದುಡ್ಡು ಬಂದಿಲ್ವಲ್ಲ ಸ್ವಾಮಿ ನಮ್ಮದು.
6 ತಿಂಗಳು ಬರ್ದಿದ್ರು ಹೋಗಿ ಹೋಗಿ ತಿಂದ್ಬಿಟ್ಟು ಅದಕ್ಕೆ ನನಗೆ ಫೋನ್ ಮಾಡಿ ನೀನು ಕೇಳಿದೆ.
ನಿಮ್ಮ ಮನೆ ಹಾಳಾಗೋಗ, ನಿಮ್ಮ ಮನೆ ಎಕ್ಕುಟ್ಟೋಗ, ನಿಮ್ಗೇನು ಬರ್ಲಿಲ್ವಲ್ಲೋ, ನಿಮ್ಗೇನು ಆಗ್ಲಿಲ್ವಲ್ಲೋ, ನಮ್ಮ ಪೆನ್ಷನ್ ದುಡ್ಡು ಏನಾಯ್ತೋ, ನಿಮ್ಮ ಮನೆ ನಮ್ಮ ಹೊಟ್ಟೆ ಉರ್ದಂಗೆ ನಿಮ್ಮ ಹೊಟ್ಟೆ ಉರಿಯ, ನಿಮ್ಮ ಮನೆ ಹಾಳಾಗೋಗ, ನಿಂಗೆ ಹೋಗ್ತಾವಲ್ಲ ತೋಟದಾಗ ಕರೆ ನಾಗರಾವ್ ಕಚ್ಚ, ನಿನ್ನ ಬಾಯಿಗೆ ಮಣ್ಣಾಕ, ನಿನ್ನ ಕೈ ಮೇಲೆ ಕಾಲ ಮೇಲೆ ಲಾರಿನ ಬಸ್ಸು ಹತ್ತಿಸ್ಕೊಂಡು ಹೋಗ. ಏನಪ್ಪ ದೇವ್ರೇ, ಇಂಥ ಪೋಸ್ಟ್ ಮ್ಯಾನ್ ಕೊಟ್ಬಿಟ್ಟಲ್ಲಪ್ಪ, ದುಡ್ಡೆಲ್ಲ ತಿನ್ಕೊಂಡು ತಿನ್ಕೊಂಡು ಇಕ್ಕಂತಾನಲ್ಲಪ್ಪ, ಇವನ್ಗೇನು ಬರ್ಲಿಲ್ವಲ್ಲೋ.
ತಾಯಿನ ಸತ್ತೋರ್ ಮನೆ ಮುಂದೆ ಬಡ್ಕೊಂಡ ಬಡ್ಕಂತೀರಲ್ಲ, ಮಿಂಟ್ರಿ ಗುಟ್ಟದ ಮುಂಡೆರ. ನಾನು ಪೋಸ್ಟನಲ್ಲ, ನಿಮ್ಮ ನಮ್ ಕುಡಿದ್ಬಿಟ್ಟು ನನ್ನ ಯಾಕೆ ನನ್ನ ಹೆಂಗ್ ಸಾಪಿಸ್ತೀರ? ನಿಮ್ಮ ಮನೆ ಹಾಳಾಗೋಗ. ನಾನು ಪೋಸ್ಟಲ್ಲೂ ಅಲ್ಲ, ಏನೂ ಅಲ್ಲ. ತಿಗೋರ್ದು ಊರ್ ಬಾಗ್ಲಾಗಿ ನಂದು.
ನಮ್ಮ ಪೆನ್ಷನ್ ಕಾಸು ಕೊಟ್ಬಿಡಪ್ಪ ಸ್ವಾಮಿ, ನಮ್ಮ ಪೆನ್ಷನ್ ಕಾಸು ಕೊಟ್ಬಿಡು, ಬೇಕಾದ್ರೆ 100 100 ರೂಪಾಯಿ ಇಟ್ಕೊಂಬಿಡು.
ಅಯ್ಯೋ ಅಯ್ಯೋ ತಾಯಿನ, ಯಾರೋ ಈಗ ಸತ್ತೋದ್ರೇನು ಹಂಗ್ ಸತ್ತೋದ್ರ ಮನೆ ಬಡ್ಕೊಂಡಂಗ್ ಬಡ್ಕಂತೀರಲ್ಲ ಅಮ್ಮಾರ, ಕಮ್ಮಿ ಕುಡೀರಿ. ನಾನು ಪೋಸ್ಟರ್ ಅಲ್ಲ ಅಲ್ಲ ಅಲ್ಲ. ನನ್ ನೋಡಿ ಇನ್ನೊಂದು 3-4 ದಿನ ಹಿಂಗೆ ಮಾಡ್ರಿ, ನಾನು ಅಲ್ಲ ಅಂತ ಮ್ಯಾಕ್ ಕೊಟ್ಬಿಡ್ತೀನಿ ಅಕ್ಕ. ನನಗೆ ಎದೆ ನೋವು.
ನೀನು ಪೋಸ್ಟ್ ಮ್ಯಾನೇ, ಪೋಸ್ಟ್ ಮ್ಯಾನೇ, ಹೌದು ಹೌದು ಹೌದು.
ಆ
ನೀನು post man Narasimharaju, post man Narasimharaju, post man Narasimharaju. 1400 1400 1400 pension ದುಡ್ಡು ಕೊಡು ಕೊಡು ಕೊಡು, 6 ತಿಂಗಳು ದುಡ್ಡು ಕೊಡು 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 ಕೊಡು.
ಹಂಗೆ ಅನ್ಕೊಂಡ್ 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 ಹಂಗೆ ನಿಮ್ ಜೀವ ಹೋಯ್ಬಿಟ್ರಪ್ಪ. ನಾನ್ ತಿಂದಿದ್ರು ನಮ್ಮ ನಾಳಾಗ ಹೋಗ್ಲಿ ನಾನು. ಇದೇ ನಮ್ಮ ನಿಂಗೆ ನಾವು ಅಯ್ಯೋ ಅನ್ಸುತ್ತಿ ಇವ್ರ ತಾಯಿ ಫ್ರೆಂಡ್ಸ್ ಗಂಡ್ಸತ್ ಪನ್ಸತ್ತರ್ ತಿನ್ನಕ್ಕೆ ನಾನು ತಲೆ ಹಿಡ್ಕೊಂಡು ನಿಮ್ಮ ಪೋಸ್ಟಲ್ಲಿ
ಯಾಕೋ ನಮ್ಮ ದುಡ್ಡೇ ಬೇಕಾಗಿತ್ತನೋ, ನನ್ನ ಗಂಡ ಸತ್ತೋದ ವಿಧವೆ ಪೆನ್ಷನ್ನು, ಅಂಗವಿಕಲರು ಪೆನ್ಷನ್ನು ಎಲ್ಲ ತಗೊಂಡು ನುಂಗ್ಕೊಂಡು ನೀರು ಕುಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೀರ.
ಹೊಡೆದ್ಬಿಟ್ಟವ್ರಿ ಎಲ್ಲೋ. ನಮ್ಮ ನನ್ಗೆ ಯಾಕೆ ಫೋನ್ ಮಾಡ್ತೀರಾ? ಪೋಸ್ಟರಿ ಮಾಡ್ರಿ ಅಮ್ಮಣ್ಯಾರ.
ಅಮ್ಮಣಿ ಅಮ್ಮಣಿಯರಾ, ಹಾಂ ಅಪ್ತೀರಾ, ಹೌದಿರಾ, ಅಕ್ಕ ಇದ್ದೀರಾ, ಅಣ್ಣ ಇದ್ದೀರಾ, ಅಕ್ಕ ಇದ್ದೀರಾ, ಅಕ್ಕ ಇದ್ದೀರಾ,
ಹೋದ್ರ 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 ಹಂಗೆ ಹಂಗೆ ಹೋದನ ಹೋಗಲ್ವಲ್ಲ.
ಹಾಂ
ನನ್ನ ಯಾಕೆ ನಿಮ್ಮ ಮನೆ ಹಂಗೆ ಗುಡ್ಸಿ ಗುಂಡಾದ್ರ ಹಾಳ ಹಾಳಾಗಿ ಹೋಗ.
ಬಾರೋ. ಏ.
ಏ ನಮ್ಮ ಪೋಸ್ಟ್ನಲ್ರ ಪೋಸ್ಟ್.
ಅಲ್ಲ, ಪೋಸ್ಟ್ನಲ್ಲ ರೀ. ನಾನು ನರಸಿಂಹರಾಜು BN late Narasappa. ಖಂಡಿತ ಅಲ್ಲ ತಾಯಿ, ನಿಮ್ ಖಾಲಿ ಮುಗಿತೀನಿ, ನನಗೆ ಫೋನ್ ಮಾಡಬೇಡಿ, ಫೋನ್ ಮಾಡಬೇಡಿ.
ನೋಡು, ನೀನು ಪೋಸ್ಟ್ ಮ್ಯಾನ್ ನರಸಿಂಹರಾಜು, ನೀನ್ ಪೋಸ್ಟ್ ಮ್ಯಾನ್ ನರಸಿಂಹರಾಜು.
ಜೀವ ಉಳಿಸ್ರಿ, ನಮ್ ಜೀವ ಉಳಿಸ್ರಿ.
ದುಡ್ಡು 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 1100 ತಿನ್ ನೋಡು.
ನಾನು ತೋಲ್ಡ್ ಕೊಡ್ರಿ ಬಾ ನನ್ನ ದುಡ್ಡು, ನಾನು ತೋಲ್ಡ ಕಿತ್ಕೊಂಬೋದು. ಪೋಸ್ಟ್ ಅಂತ ಕೇಳಲ್ಲ, ಚಿನಾಲಿ ಮುಂಡ್ಯಾರ ಪೋಸ್ಟ್ ಅನ್ನ.
ನೋಡು, ಆಸ್ಪತ್ರೆ ಕಾಸು. ಈಗ ಅದಕ್ಕೆ ನಮ್ಮ ಹುಡುಗರೆಲ್ಲ ಏನಂತಾರೆ ಅಂದ್ರೆ, ಅದೇ ಸಿಂಗಾಪುರಕ್ಕೆ ಹೋಗ್ಬಿಡೋಣ ನರಸಿಂಹಣ್ಣನ ಕರ್ಕೊಂಡು ಅಂತಾರೆ, ನಮ್ದೇ ಎಲ್ಲ ಖರ್ಚು ಕಣಪ್ಪ.
ಹಾ ಹಾ ಹಾ
ಅದೇ ಈಗ ಹ್ಞೂ ಅಂತಂದ್ರೆ ನೀನು ವೀಸಾ ಪಾಸ್ಪೋರ್ಟ್ ಮಾಡಿಸ್ಕೊಬೇಕಾಗುತ್ತೆ. ನೀನ್ ಆಧಾರ್ ಕಾರ್ಡು ಫೋಟೋ ತಂದ್ಕೊಟ್ರೆ
ಹಾ.
ಎಲ್ಲ ರೆಡಿ ಮಾಡಿಸ್ಬಿಟ್ಟು ವೀಸಾ ಪಾಸ್ಪೋರ್ಟ್
ಇದು ಮೊಬೈಲಾಗೆ ಇದು ಫೋಟೋನು ಆಮೇಲೆ ಮಾಸ್ಕ್ ಎಂತದು ಎಂತದ್ ಕಾರ್ಡು?
ಆಧಾರ್ ಕಾರ್ಡುನು ನಿನ್ ಫೋಟೋ ಬೇಕು.
ಹಾ, ಇದು ಮೊಬೈಲಾಗೆ ವಾಟ್ಸಪ್ ಮಾಡ,
ಮೊಬೈಲಾಗೆ
ವಾಟ್ಸಪ್ ಮಾಡ್ತೀನಿ.
ಫೋಟೋ ಹೆಂಗ್ ಬರುತ್ತೆ? ಫೋಟೋ ತಂದ್ಕೊಟ್
ಫೋಟೋಗಳು ನಾನು ತಗ್ಸಿರವಲ್ಲ,
ಆ
ತಗ್ಸಿರವಲ್ಲ.
ತಗ್ಸಿರೋ ನಮ್ಗೆ ಇಲ್ಲಿ ಯಾರು ಕೊಡ್ತಾರ? ನೀನು ವಾಟ್ಸಪ್ ಕಳಿಸ್ಬಿಟ್ರೆ ಇಲ್ಲಿ ತಗೊಂಬ ಇಲ್ಲಿ ಆಧಾರ್ ಕಾರ್ಡುನು ಫೋಟೋ.
ಹಾ, ಇದು 1ನೇ ತಾರೀಕು ಬರ್ತೀರಲ್ಲ, ತಗೊಂಬರ್ತೀನಿ ಬಿಡ್ರಿ.
ಅರೇ ಸ್ವಾಮಿ ನರಸಿಂಹಣ್ಣವ್ರೆ, ಇವಾಗ ಕೊಟ್ರೆ ಒಂದ್ ತಿಂಗ್ಳು ಬೇಕು ಕಣ್ರಿ ಅದ್ ಬರಕ್ಕೆ.
ಹಾ,
ನಾವು ಆಯ್ತ್ ಪೂಜೆಗೆ ಹೋಗ್ಬಿಡೋಣ ಅಂತ.
ಈಗ ಪ್ರಕಾಶ ಬಸ್ ಡ್ರೈವರ್ ಕೈಲಿ ಕಟ್ ಕಳಿಸ್ತೀನಿ, ಇತ್ಕೊಳ್ರಿ.
ಕಟ್ ಕಳಿಸ್ತೀಯಾ?
ಪ್ರಕಾಶ ಬಸ್ ಡ್ರೈವರು ಬರ್ತಾರಲ್ಲ ಈಗ 12 ಗಂಟೆಗೆ, ಕೊಟ್ಬಿಟ್ಟು ಡ್ರೈವರ್ಗೆ ಹಿಂಗ್ ಹೇಳ್ತೀನಿ, ಅವ್ರಿಗೆ ಫೋಟೋ ಆದ್ಮೇಲೆ ಫೋನ್ ಮಾಡು ಅಂತ ಅವ್ರಿಗೆ ಫೋನ್ ನಂಬರ್ ಕೊಡ್ತೀನಿ ಡ್ರೈವರ್ಗೆ.
ಹಾ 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 ಹಾ,
ಪ್ರಕಾಶ ಬಸ್ಸು ಇದು ಕಾಪೇಹಳ್ಳಿ ಗಾಡಿ.
ಗೊತ್ತಾಯ್ತು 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 ಹೇಳು. ಅದೇ ತುಮಕೂರಿಂದ ಬರುತ್ತಲ್ಲ ಇದ್ರ ಮೇಲೆಲ್ಲ, ಬೆಳ್ಳಾವಿ ಮೇಲೆಲ್ಲ.
ಓ ಓ ಓ 4 ಟ್ರಿಪ್ ಓಡಾಡ್ತೈತಿ ನೋಡೋದು.
ಹಾ ಹಾ, ಗೊತ್ತಾಯ್ತು ಗೊತ್ತಾಯ್ತು.
ಅದಕ್ಕೆ ಕಟ್ ಕಳಿಸ್ತೀನಿ ಸ್ವಾಮಿ.
ಅದು ಕಟ್ ಕಳ್ಸು, ಆಧಾರ್ ಕಾರ್ಡ್ ಜೆರಾಕ್ಸು, ನಿಂದ ಎರಡು ಫೋಟೋ ಕಟ್ ಕಳ್ಸು.
ಓ ಓ ಓ
ಅದು ವೀಸಾ ಪಾಸ್ಪೋರ್ಟಿಗೆ ಕಳಿಸ್ಬಿಟ್ಟು ಹೋಗೋಣ.
ಓ
ರವಿ ಅವ್ರನ್ನ ಕರ್ಕೊಂಡು ಹೋಗೋಣ. ರವಿ ಅವ್ರನ್ನ ಬಂದಿದ್ರೆ ಸರಿಗಿತ್ತು.
ನೋಡಿ ಕೇಳಿ, ಅವರು ಒಬ್ರೇ ಬರಲ್ಲ, ಅವರು ಫ್ಯಾಮಿಲಿ ಬರ್ತಾರ ಅವರು.
ಯಾಕೆ
ಯಾಕ ಅವರು ಎಲ್ಲೂ ಒಬ್ರು ಬರಲ್ಲ.
ಎಲ್ಲೂ ಒಬ್ರು ಬರಲ್ವಾ?
ಇಲ್ಲ,
ಅವ್ರ ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗುತ್ತಾ ಆಗುತ್ತಾ ನರಸಿಂಹಣ್ಣ?
ತಿರ್ಗಿ ಆ ಕಡೆಯಿಂದ ಬರಲ್ವಲ್ಲ ವಾಪಸ್ಸು.
ಯಾಕೆ?
ಅದೇ ಅಲ್ಲೆಲ್ಲ ಇದು ವಾತಾವರಣ ಎಲ್ಲ ಚೇಂಜ್ ಆಗುತ್ತೆ ಆ ಕಡೆಗೆ ಎಲ್ಲ ಹೆಣ್ಮಕ್ಳೆಲ್ಲ ಇವು ಬಟ್ಟೆ ಬರೆ ಹಾಕ್ಯಂತಾರ ಅಲ್ಲಿ,
ಹಾ ಹಾ ಹಾಕಂತಾರೆ.
ಅಲ್ಲೇ ಸೇರ್ಕೊಂಡ್ಬಿಟ್ಟಾರು ಅಂತ ನಾವ್ ಅದಕ್ಕೆ ನಾವು ನೀವೇ ಹೇಳಿ ಸ್ವಾಮಿ ರಂಗರಾಜಣ್ಣರೇ.
ಅಲ್ಲ ನೀವೇ ಹೇಳಿ.
ಇಲ್ಲ ಇಲ್ಲ, ನಾವ್ ಹೇಳಿದ್ರೆ ಎಮ್ಮ ಅವರು ಮನೆಗೆ ಅವರಲ್ಲ,
ಹಾ
ಡ್ಯಾನ್ಸ್ ಮಾಡಿಸ್ತಾರ ನನ್ನ ಇಲ್ಲಿ ಬಂದಾಗ, ನಾನು ಒಬ್ನೇ ಬಂದಾಗ.
ಯಾಕೆ
ಎಲ್ಲಿ ಬಿಟ್ಟು ಬಂದ್ರಿ ಅಂತ ಅಂತಂದ್ರೆ ಅವರು ಎಲ್ಲ ಕಂಡ್ರೆ ಹಂಗೆ ಹೋಗ್ಬಿಟ್ರೆ ಭಯ ಅಂತ ಅಷ್ಟೇ, ಇನ್ನೇನು ಇಲ್ಲ.
ನೀವೇನ್ ಅಂತಾರಲ್ವಾ?
ಇಲ್ಲ ಸ್ವಾಮಿ, ನಾವೇನ್ ಅಂತಾರಲ್ಲ.
ಅಣ್ಣ ನರಸಿಂಹಣ್ಣ, ಸುಮ್ಮೀರು, ಅವೆಲ್ಲ ಲಕ್ಷ್ಮಮ್ಮ ಅವೆಲ್ಲ ರೆಕಾರ್ಡಿಂಗ್ ಬಂದಿಲ್ವಾ?
ಓ ಆಯ್ತು ಸ್ವಾಮಿ, ನಮಸ್ಕಾರ. 10, 12 ಗಂಟೆ ಹಂಗ್ ಬರ್ತೀನಿ.
12 ಗಂಟೆ ಕಳಿಸ್ತೀಯಾ?
12, 12:30, 12, 12:30 ಹಂಗ್ ಬರ್ತೀನಿ.
ಇದೇನ್ ಮಾತುಕತೆ ಮಾಡ್ತಾ ಇರೋದಲ್ವಾ?
ಯಾವ್ದು ಹೇಳಿ?
ಅದೇ ಹೆಣ್ಣು ಗಂಡು ನಿಂತ್ಕೊಂಡ್ರಿ ಬೆಂಗಳೂರ್ದು.
ಬಲಂತ್ರ ಏನು, ನಾವು ಬಲಂತ್ರ ಮಾಡಿದ್ರೆ ಅದು ಹುಳಿ ಆಗುತ್ತೆ ಹಣ್ಣು, ಮಾವಿನ ಹಣ್ಣು.
ಹಾ ಹಾ ಕರೆಕ್ಟ್.
ಮಾವಿನ ಹಣ್ಣು ಬಣ್ಣಿ ಹಣ್ಣು ನಾವು ಕಾರ್ಪೆಂಟರ್ ಯಾವ್ದು ಮಾಡಕ್ ಹೋದ್ರೆ ಹುಳಿ ಆಗುತ್ತೆ, ಅವ್ರಿಗೆ ಇಷ್ಟ ಇರ್ಬೇಕದು.
ಹಾ, ಈಗ ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಸಂಬಂಧ?
ಏನೋ ನಮ್ ಮನೆಗೆ ಒಪ್ಪಿದ್ರೆ ಹ್ಞೂ ಅಂತ ಅನ್ನೋದು, ಇಲ್ಲ ಅಂದ್ರೆ ಎಲ್ಲ ಬೇರೆ ಕಡೆ ನೋಡೋದು.
ಏನ ನಾವು ಮಧ್ಯಸ್ಥಿಕೆ ವಹಿಸಿದೀವಲ್ಲ ಅಂತ ಕೇಳ್ದ ಅಷ್ಟೇ ನರಸಿಂಹಣ್ಣ.
ಹ್ಮ್ ಆಯ್ತು. ಮಳೆ
ಮಳೆ ಪರವಾಗಿಲ್ಲ. ಅಲೋ, ಈಗ ರವಿ ಅವ್ರಿಗೆ ನೀವು ಕೇಳ್ತೀರಲ್ಲ, ನಾವು ಕೇಳೋಣ.
ಹೇಳಿ, ಕೇಳ್ರಿ, ನೀವೇ ಕೇಳ್ರಿ. ನಾನು ಕೇಳಿದೆ ಆಮೇಲೆ ವಾಪಸ್ ಬರಲ್ಲ ಅವ್ರು. ಹಂಗೆ ರೈಟ್. ಇದು ಸಿಂಗಾಪುರ ಆಗ್ದಾಗ ಇನ್ನೊಂದ್ ಯಾವ ಕಡೆ ಸಿಗುತ್ತೆ ಆ ಊರು?
ಹಾ, ಯಾವ್ದೋ ಗೊತ್ತಿಲ್ಲ ಅಣ್ಣ ನಮ್ಗೂನು.
ಅವಾಗ ಹಂಗ ಹೋಗ್ಬಿಟ್ಟಾರು ಅಂತ ಭಯ ಅಷ್ಟೇ, ಇನ್ನೇನಿಲ್ಲ.
ಹೌದಾ?
ಓ ಓ ಅಲ್ಲಿ ಇದು ಎಲ್ಲ ಇದು ಇದು ಬಟ್ಟೆ ಬಟ್ಟೆ ಎಲ್ಲ ಆಫ್ ಆಫ್ ಹಾಕೋಣದಲ್ವ್ರ ಅಲ್ಲಿ.
ಹಾ ಹಾ ಹಾ,
ಓ ನಾವೇ ಇಲ್ಲಿ ತುಂಬ ಬೆಂಗಳೂರಾಗ ಗೊಂಬೆ ಕಂಡ್ರೆ ನೋಡ್ಕೊಂಡ್ ನಿಂತ್ಕೊಂತೀವಿ, ಹಂಗ್ ಹೊರ್ಟ್ಬಿಟ್ಟಾರು ಅಂತ ಅಡ್ರೆಸ್ ತಗೊಂಡು.
ನಾವು ಅದೇ ತರ ಮಾಡ್ತೀವಪ್ಪ. ಆಮೇಲೆ ನೀವು ನಮ್ಮ ಹಿಂದ್ಗಡೆ ಹಿಂಗೆ ಬೈಕಂಡ್ಯೋ.
ಇಲ್ಲ ಸ್ವಾಮಿ, ಇಲ್ಲ ಇಲ್ಲ ಇಲ್ಲ.
ಅಲ್ಲ, ನಾವು ಅದಕ್ಕೆ ಹೋಗ್ತಿರೋದು ಮಜಾ ಮಾಡಕ್ಕೇನೆ.
ಆಯ್ತು ಆಯ್ತು, ಫೋನ್ ಮಾಡಿ ತಿಳ್ಕೊಳ್ರಿ ರಂಗರಾಜಣ್ಣರೇ.
ಅಲ್ಲ ಆಯ್ತು ನರಸಿಂಹಣ್ಣ, ನಾವು ಅದೇ ಮಜಾ ಮಾಡಕ್ಕೆ ಎಂಜಾಯ್ ಮಾಡಕ್ಕೆ ಹೋಗ್ತಾ ಇರೋದು.
ಹ್ಮ್ ಎಂಜಾಯ್ ಮಾಡಕ್ಕೆ ಹೋದ್ರೆ ನಾವು ಅಲ್ಲೇನ ಪುಣ್ಯ ಸ್ಥಳ ಇದ್ರೆ, ಪುಣ್ಯ ಸ್ಥಳ ದೇವಸ್ಥಾನ ಅದು ಇದ್ರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ಬಿಟ್ಟು ಬರ್ರಿ ನೀವು, ನಾವ್ ಅಲ್ಲೇ ಇರ್ತೀವಿ.
ಅಲ್ಲ, ನೀವು ನಮ್ಮನ್ನ ಹಿಂಗೆ ಬೈಕಂತೀರಲ್ವಾ?
ಯಾಕ್ ಬೈಕಣ ಸ್ವಾಮಿ, ನಾವೇನಕ್ ಬೈಕಣಕ್ ಹೋಗೋಣ?
ಅಲ್ಲ, ಹಿಂದೆ
ಹಿಂದೆನು ಬೈಕಡಲ್ಲ, ಮುಂದೆನು ಬೈಕಡಲ್ಲ, ನಿಮ್ ಇಷ್ಟ ನಿಮ್ ಇದು. ನಾವೆಲ್ಲ ಅದನ್ನ ಹೇಳಕ್ಕಾಗುತ್ತ?
ನೀವಲ್ಲ, ನೀವು ಅಂತವೆಲ್ಲ ಮಾಡಲ್ಲ ಅಂತ ನಮಗ್ ಚೆನ್ನಾಗ್ ಗೊತ್ತು.
ಮತ್ತೆ
ನಿಮ್ಮನ್ ಪಡಿಯಕ್ಕೆ ಆ ಅಕ್ಕ ಪುಣ್ಯ ಮಾಡಿರ್ಬೇಕು.
ಏನ ದೇವ್ರ ಕಡೆ ಮಾತು, ನಾವೇನ್ ಹೇಳೋಣ?
ನಿಮ್ ಹೆಂಡತಿ ನಿಮ್ಮಂತ ಗಂಡನ್ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು ಅಲ್ವಾ ಅಣ್ಣ?
ಓ ಅಯ್ಯೋ, ಅದೆಲ್ಲ ಅವ್ರಿಗೆ ಬಿಟ್ಟಿತ್ತು. ನಾವು ಅದೇನು ಹೇಳಕ್ ಹೋದ್ರೆ ಅದೇನ್ ಇದು ಗಣಪತಿನ ಮಾಡ್ಕೊಂಡ್ರು ಸಾಕ, ಹಿಂಗಿತ್ತು ಹಿಂಗ್ ಹಿಂಗಿತ್ತು ಅಂತ ಅವ್ರವ್ರ ಮನ್ಸಿಗೆ ತಿಳ್ಕೊಬೇಕದು.
ಅಲ್ಲ, ಅದೇನ ಕರೆಕ್ಟು. ಅಲ್ಲ, ಅಕ್ಕ ಏ ನಿಮ್ಮಂತ ಶ್ರೀರಾಮಚಂದ್ರನ್ ಪಡಿಯಕ್ಕೆ ಪುಣ್ಯ ಮಾಡಿರ್ಬೇಕು.
ಹಾ ಓ ಓ ಓ
ಅಲ್ಲ, ನಿಮ್ಮಂತವ್ರ ಗಂಡನ್ ಪಡಿಯಕ್ಕೆ ಅಕ್ಕ ಶ್ರೀರಾಮಚಂದ್ರನ್ ಅಂತನ್ನ ಪುಣ್ಯ ಮಾಡಿರ್ಬೇಕು ಅಂದೆ.
ಹಾ, ಎಲ್ಲ ಅವ್ರವ್ರು ತಿಳ್ಕೊಂಡಂಗೆ ನಾವ್ ಹೇಳಕ್ಕೂ ಆಗುತ್ತ ಅದನ್ನ?
ನಿನ್ ಆಕ ಹಾಳ್ ಮಾಡ್ದೆ, ನೆಟ್ಕುಂಟೆ ಲಕ್ಷ್ಮಮ್ಮನ್ ಹಾಳ್ ಮಾಡ್ದೆ. ಆ ಲಕ್ಷ್ಮಮ್ಮನ್ ಹಾಳ್ ಮಾಡ್ದೆ.
ಓಯ್ ಇತ್ತು ರಂಗರಾಜ ನೋಡು, ನಾವ್ ಬೆಲೆ ಕೊಟ್ರೆ ಸರಿ, ಬೆಲೆ ಕೊಟ್ಟು ಬೆಲೆ ತಗ ನೀನು.
ಆ
ಇವೆಲ್ಲ ಯಾವ ಆಡ್ತಾರೆ ಅಂತ ನೀವು ಆಡ್ಬೇಡಿ, ನಾವ್ ವ್ಯಾಪ್ತಿ ಪ್ರದೇಶ ದೂರ ಇದ್ದೀವಿ.
ಏಯ್.
ವ್ಯವಹಾರಗಳು ಈ ಮಾವಿನ ಮರಗಳು ಅವು ಇದ್ವಲ್ಲ.
ಯಾರು ಸಾಬ್ರ ನೀವು?
ಆ
ಸಾಹೇಬ್ರ?
ನಿಂಗೆ ಮಾವಿನ ಮರ ತರಕ್ಕೆ ಯಾರಾದ್ರೇನು?
ಅಲ್ಲ, ಸಾಹೇಬ್ರು ಆದ್ರೆ ಜಲ್ದ್ ಒಡೆಗೆ ಕೊಡಿಸ್ಬಿಡೋಣ ನಿಮಗೆ, ಕೊಡಿಸ್ಬಿಟ್ಟು ನಾವು ಎಲ್ಲ ನಾವು ನುಣ್ಣಗೆ ಹೋಗೋಣ ಅಂತ ಅಂತ ನಮ್ಮ ಮನಸ್ಸು.
ಏನಿಲ್ಲ, ಏನ್ ಗೊತ್ತಾ, ಅಲ್ಲಿ ಇದು ಸಾರು ಮಾಡಿದ್ರ ಅಣ್ಣ ಜಾಸ್ತಿ ಆಯ್ತಾ ಸಾರು ನಿಮ್ಮ ಮನೆಗೆ?
ಹ್ಞೂ ಹಾಂ. ಸಾರು ಏನು ಮಾಡಿದಿಲ್ಲ ಮಗ? ಸಾರು
ಹೇಳು.
ಮಗ ಮಗ ಅಯ್ಯೋ ತಾಯಿನ ಕಿವಿನೇ ಕೇಳಲ್ಲ ಹುಡುಗ ನೆನಪು ಕುಂತ. ಏನು ಮಾಡಿದ್ರಮ್ಮ ಸಾರು? ಖಾರ ಖಾರ ಆರ್ದೈತೆ ಅಂತೆ, ಖಾರ ಖಾರ.
ಇದು ಒಂದೊಂದು ಬಾಕ್ಸ್ ಹಾಕೊಂಡು
ಹಾಂ,
ಬಂದ್ಬಿಡೋಣ.
ಎಲ್ಲಿಗೆ?
ಇಲ್ಲಿ ಅದು ಅಡ್ರೆಸ್ಸು ಆಗಲ್ಗುಂಟೆ ಸ್ಮಶಾನ.
ಈಗಿನ ತಲೆ ಹಾರ್ಕೊಂಡಿಲ್ಲ ಸ್ವಾಮಿ, ಸ್ಮಶಾನಕ್ಕೆ ಹೋಗಿ ಈಗ ಮುಚ್ಚಿ ಈಗ ಬಂದ್ರೆ ಇನ್ನ ತಲೆ ಸ್ನಾನ ಮಾಡಿ ಕುಂತಿದ್ದೀನಿ.
ಆಗ ಅದಕ್ಕೇನೆ ನಾನು ಹೇಳಿದ್ದು, ಏನ್ ಸ್ವಾಮಿ ರೇಷನ್ ಕಾರ್ಡಲ್ಲಿ ಬರೀ 5 kg 7 kg ಅಕ್ಕಿ ಕೊಡ್ತಾರೆ, 2 kg ಅಕ್ಕಿ ಕೊಡ್ತಾವ್ರೆ.
ಹಾಂ ಹಾಂ
ಸುಮ್ಮನೆ ಅಕ್ಕಿಗಳು ಏನು ಕನ್ನ ವೇಸ್ಟ್ ಮಾಡಬೇಕು? ಈಗ ಸತ್ತೋದ್ರಲ್ಲ, ಅಲ್ಲಿ ಕೂಳು ಇದು ಮಾಡಿದ್ರಲ್ಲ ಅನ್ನ,
ಹಾಂ ಹಾಂ ಹಾಂ.
ಅದು ಸುಮ್ಮನೆ ವೇಸ್ಟ್ ಆಗ್ತಿದೆ. ಅದಕ್ಕೆ ನೀವು ಮನೇಲಿ ಸಾರು ತಗೊಂಬಂದ್ಬಿಟ್ರೆ ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ.
ಓಯ್ ನಿಮ್ಮ ಮತ್ತು ಇದು ಕುಡಿಕೆ ಒಳಗೆ ಇಕ್ಕಿ ಹೊಡ್ಯಾಕಲ್ಲ ಅದನ್ನ.
ಹ್ಞೂ, ಅಲ್ಲೇ ಕಲ್ಸ್ಕೊಂಡು ತಿನ್ಬಿಡೋಣ. ಹೊರ್ದಾಗ ಬಂದವ್ರೆ ಅಜ್ಜ, ನಾನು ಅವಾಗಲೇ ತಗೊಂಬಂದಿವಿ ನಿನಗೆ, ಅವರು ಎಲ್ಲ ಸೇರ್ಕೊಂಡು ತಿಂದ್ರೆ ಸಾಲ್ಟೇಜ್ ಬಂದ್ಬಿಡ್ತತೆ. ಅದಕ್ಕೆ ನೀನು ಒಬ್ಬನೇ ತಗೊಂಬಂದ್ರೆ ನಾವು ಒಂದು 3-4 ಜನ, ನಾನು ಶಂಕರ ರಂಗ ಸೇರ್ಕೊಂಡು ನಾವು 4 ಜನ ಸಾಂಬಾರು ತಗೊಂಬ ನೆಂಚ್ಕೊಂಬರಂಗೆ ಹಂಗೆ ಒಂಚೂರು ಹಪ್ಪಳ ಪಪ್ಪಳ ಕರ್ಸ್ಕೊಂಬ.
ಹಾಂ ಹಾಂ ಹಾಂ. ಇದು ಇದು ತೂ ತೂ ಇದನ್ನ ಕಲ್ಲಿಕ್ಕಿ ದಾರ ಕಟ್ಟಿ, ಇದು ಮೂಟೆ ದಾರ ಕಟ್ಟಿ ಹೊಡ್ಯಾಕರಲ್ಲ ಅವನ್ನ.
ಓ ನೋಡಿ, ನೀನು ಬುದ್ಧಿವಂತ, ನೀನು ಅವಾಗಲೇ ಚೆನ್ನಾಗಿ ಸ್ಕೆಚ್ ಹಾಕಿರಂಗಿದ್ಯಾ ನೋಡಿ, ಕರೆಕ್ಟಾಗಿ ಹೇಳ್ತಾ ಇದೀಯ ನೋಡು. ನೀನು ಬಾಯಿ ಬಿಟ್ಟು ಹೇಳಿದ್ರೆ ಬಾಯಿ ಬಿಟ್ಟು ಹೇಳಿದ್ದೀನಿ ಅಷ್ಟೇ, ನನಗೂ ನಿನಗೂ ವ್ಯತ್ಯಾಸ.
ಹಾಂ.
ಈಗ ಅಕ್ಕುಂತವ ಖಾರ ಹರ್ಸ್ಕೊಂಡು ಒಂಚೂರು ಹಪ್ಪಳ ಸುಡಿಸ್ಕೊಂಡು, ಇಲ್ಲ ಎಣ್ಣೆಲಿ ಕರ್ಸ್ಕೊಂಡು ಉದ್ದಿನ ಹಪ್ಪಳ ತಗೊಂಬ, ಹುರುಳಿಕಾಳು ಹಪ್ಪಳ ಅವೆಲ್ಲ ತರಬೇಡ. ಅಲ್ಲೇ ಕಲ್ಸ್ಕೊಂಡು ಸಮಭಾಗ ಮಾಡ್ಕೊಂಡು ಇಬ್ಬ 4 ಜನ ಅಲ್ಲೇ ತಿನ್ನೋಣ.
ಅಲ್ಲ, ನೀನು ಕರೆಕ್ಟಾಗಿ ಹೇಳಲ್ಲ ಲೋಫರ್ ನನ್ನ ಮಕ್ಳ್ರ. ನೀ ಅಲ್ಲಿ ಹೊಡೆದಿರೋ ಅನ್ನನ ಈಗಿನ ಕಾಲದಾಗೆ ಅಚ್ಚುಕಟ್ಟಾಗಿ ಸಾಂಬಾರು ಮಾಡಿ ಮುದ್ದೆ ಮಾಡಿ ನೆಂಚ್ಕೊಳಕ್ ಇಲ್ದಿದ್ರೆ
ಏ ಥೋ ಥೋ, ಇವನು ಏನು ಮಾತಾಡ್ತಾನಲ್ಲಪ್ಪ ಸ್ವಾಮಿ. ಇವಾಗ ಮುದ್ದೆ ಮಾಡ್ಬಂಗಿಲ್ಲ, ಅನ್ನ ಮಾಡಿ ಅಲ್ಲಿ ಒಡಾಕೊರಲ್ಲ ಮಡಿಕೆಗೆ. ನೀನು ಸಾರು ಸಾಂಬ ಏ ತಡಿಯೋ.
ರಾಯಣ ಹಾಕಿ ನನಗೇನು ಕರ್ಮ ಸುಮ್ಕಿದ್ ಗುದ್ದೆ ಕಲ್ಲ ನಾನೇ ಫೋನ್ ಮಾಡಿ ನಾನೇ ಈ ಕೂಳ್ ಮಡಿಕೆ ಹೊಡ್ಯಾಕಿರೋದ್ರಾಗೆ ಇಟ್ಕೊಳ್ರಿ ಅನ್ನನ ನಾನು ಇಲ್ಲಿ ಸಾರು ಮಾಡ್ಸ್ಕೊಂಬಂದು ನೀವು ಇದು ಊಟ ಮಾಡ್ತೀರಾ? ಊಟ ಮಾಡೋಣ ಸ್ವಾಮಿ.
ಏ ತಗೊಳ್ರಿ, ಹೇಳಿ ಕೃಷ್ಣಣ್ಣ ಅವಳಿಗೆ.
ಹಲೋ ಈಗ ಯಾರು ಇಲ್ಲ ತಾಂಬರ ಜಲ್ದಿಲಿ.
ಹಲೋ, ಅದು ಅನ್ನ ಇದು ಇದು ಎಣತ ಹೊಡೆಯಕ್ಕೆ ಅನ್ನ ತಿನ್ನ ಸ್ವಾಮಿ ನಾವು ಬಂದು.
ಅನ್ನಲ್ವನ ಯಾವ್ದಾದ್ರೇನು ನೀನ್ ಸರಿ, ನೀನ್ ಒಳ್ಳೆ ಚೆನ್ನಾಗಿ ಹೇಳ್ತೀಯ, ಹೆಂಗೋ ನೀನು ಹೊಟ್ಟೆಯಿಂದ ಏನೋ ತಿಂದಿಲ್ಲ.
ಏಯ್ ಲೇ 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 ಅನ್ನ ತಿನ್ನಾನೆ ನಿನ್ ನೆಲ ನೀನು ಎಷ್ಟು ಕುಡ್ದಿರ್ಬೇಕಲ್ಲ ಲೋ ನನ್ನ ಮಗ.
ಲೇ
ನಾನು ಅಲ್ಲಿ ಹೊಡೆದೋಗಿರೋ ಸಾರು ತಗೊಂಬಂದು ನಮ್ಮ ಮನೆಗೆ ಮಾಡ್ಕೊಂಬಂದು ಅಲ್ಲಿ ತಿನ್ನಾನಲ್ಲ. ಏ ಕುಡ್ಕ ಕುಡ್ಕ.
ಲೇ ಹಪ್ಪಳ ತಾಂಡು ಏನೋ ಏ ಹಪ್ಪಳ ಕರ್ಸ್ಕೊಂಡು
ಹ್ಞೂ ಹಾಂ.
ಒಂದ್ ಬಾಕ್ಸ್ ಹಾಕ್ಕೊಂಡು ಜಲ್ದ್ ಬಾರೋ, ಯಾರು ಇಲ್ಲ ಅದ್ ಬುಳ್ಕೊಂಡ್ ಬಾಗಿಕೊಂಡಿದ್ ಬರೋಣ. ನೀನು ಅತ್ತೆ ಜಾಸ್ತಿ ಜನ ಆದ್ರೆ ಸಿಕ್ಕಲ್ಲ ನಮ್ಗೆ, ಹೊಟ್ಟೆತುಂಬಲ್ಲ.
ಜಾಸ್ತಿ ಜನ ಅವಾಗಲೇ ಹೇಳ್ಬೇಕಾಯ್ತು.
ನಾವು ಹೋಗ್ಲಿ, ಇವ್ನ್ ನಿನ್ಗೆ ಆಮೇಲೆ ಫೋನ್ ಮಾಡೋದು, ಅವ್ರೆಲ್ಲ ಹೊರಟೋದ್ಮೇಲೆ ನಿನಗೆ ಫೋನ್ ಮಾಡಿರೋದು. ಜಲ್ದ್ ಬರ್ತೀಯಾ?
ನನಗೇನಾರು ಅಲ್ಲೇ ನನಗೆ ಇವಾಗ ಪೂರ್ತಿ ದಿಕಾರ್ ದೂರ ಬಾಕ್ಲಾಗೈತೆ. ನನಗೆ ಮದುವೆ ಮಾಡಿ ನನಗೇನ ತಲೆ ರೇಗಿಸ್ಬಿಟ್ರೆ ಈ ನೋಡೋ.
ಯಾಕಂದ್ರೆ ನರಸಿಂಹಣ್ಣ ನೀನ್ ತಲೆಗದ್ದಿದ್ದು ಏನ್ ಮಾತಾಡ್ತೀಯಲ್ಲ, ನಮ್ಗೆರ ಕಷ್ಟ, ನಿನ್ಗೇನಿಲ್ಲ ಕಷ್ಟ. ಮಗ ದುಡಿತಾನೆ, ಎಲ್ಲಾರು ದುಡಿತಾರೆ.
ನೀನ್ ನಮ್ಮ ಕುಡ್ದಿಲ್ಲ ನನ್ನ ಮಕ್ಕಳ್ರ ನೀ ಅಲ್ಲಿ ಎಣ ಎಣ ಮುಚ್ಚಿರೋದವ ಅನ್ನ ತಿನ್ನಕ್ ನಾನು ನೀ ಅಯ್ಯೋ ಅಂದ್ಬಿಟ್ರೆ ಅದಕ್ಕೆ ನಾವು ನೀನು ನೀನು
ನರಸಿಂಹಣ್ಣ, ನಾನ್ ಹೇಳೋದಾಗ ಏನಾರ ತಪ್ಪಿದ್ರೆ ಅಲ್ಲ ಹೇಳೋದ್ ಕೇಳಿಸ್ಕೊ, ನಾನ್ ಹೇಳೋದ್ ಕೇಳಿಸ್ಕೊ, ನಾನ್ ಹೇಳೋದ್ ನರಸಿಂಹಣ್ಣ ಹೇಳೋದ್ ಕೇಳಿಸ್ಕೊ, ನಾನ್ ಹೇಳೋದಾಗ ಏನಾರ ತಪ್ಪಿದ್ರೆ ನೀನ್ ಹೇಳ್ತೀನಿ ನನ್ ಮಕ್ಕ ಉಗ್ಸ್ಬಿಡ್ಬೇಕಾರೆ.
ರೈಸ್ ಮಾಡ್ಬೇಡ. ನಮ್ಮ ಕಷ್ಟ ನಮಗೆ ಗೊತ್ತು. ಅನ್ನ ಕುಡಿಯೋ ಓಡಾಯ್ತಾರ ಹಾಂ ಹೇಳ್ತಿಂದು.
ನಂದೇನೋ ನಾನು ಹೇಳ್ತಿರೋದಾಗ ಏನಾರ ತಪ್ಪಿದ್ರು ಅಂದ್ರೆ,
ಹಾಂ
ನಾನು ಹೇಳ್ತಿರೋದಾಗ ಏನೋ ತಪ್ಪಿದ್ರು ನೀನ್ ಏಳ್ ತಿಂದು ನನ್ನ ಮಕ್ಕುಗಿ ನಾನು ಉಗಿಸ್ಕೊಂತೀನಿ. ನೀನ್ ಏಳ್ ತಿಂದ್ಬಿಟ್ಟು ನನಗೆ ಮಕ್ಕುಗಿ ನಾನು ನೋಡು.
ಊಟನ ಬೇಡ ಏನು ಬೇಡ ಹೋಗ್ರಿ ನಿಮ್ಮ ಅವ್ ತಿಂತ ಹೋಗಿ ನೀ ತಾಯಿನಾಗ ಯಾವ್ದಾರ ಊಟ ಈ ಕುಡ್ಕಂಡಲ್ಲ ಶಿವ ನಿಮ್ಮ ಥೂ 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 ನಿನ್ನ ಸತ್ತಿರ ಅನ್ನ ತಿನ್ನ ಏಳು ತಿಂದ ನನ್ನ ಮಕ್ಕಳು.
ಅಣ್ಣ ಒಂದ್
ಹಲೋ
ಹಲೋ, ಬರ್ತೀನಿ ಸ್ವಾಮಿ, ಒಂದು ಕಾಲ್ ಗಂಟೆ ಇದು ಮಕ್ಕ ತಗೊಂತ.
ಅಣ್ಣ, ನಾ ಕಣಣ್ಣ.
ಯಾರು ಹೇಳು?
ಏ ನಾನ್ ಸೋಮಣ್ಣ ಮಣಿಯ.
ಇದು ಸೋಮಣ್ಣ ಬೆಳ್ಳಾವಿ.
ಹ್ಞೂ
ನಿಮ್ಮ ಅಮ್ಮರು ತೀರೋದಾಗ ಫೋನೇ ಮಾಡ್ಲಿಲ್ಲ ನಮ್ಗೆ. ಅಲ್ಲ ರಾಯರ್ ತೀರೋದ್ರೆ ಫೋನ್.
ಏನ ಬಿಡಿ, ಅದು ವಿಧಿ ಬರಹ ಏನ ಆಯ್ತು.
ಹಾ,
ಈಗ ನಾನು ಒಂದು ವ್ಯವಹಾರ ಮಾತಾಡೋಣ ಅಂತ ಫೋನ್ ಮಾಡಿದೆ ನಿನ್ನ ಹತ್ರ.
ಏನ್ ಹೇಳಿ?
ಅಣ್ಣ ನೋಡು, ಬೇರೆಯವ್ರಿಗೆಲ್ಲ 11,500 ರೂಪಾಯಿ ಲೋಡು.
ಹಾ
ನಿನ್ಗೆ ಆದ್ರೆ 10,500 ರೂಪಾಯಿ ಬಿಟ್ಕೊಡ್ತೀನಿ.
ಹಾ,
ಕೆಮ್ಮಣ್ಣ ಐತೆ, ಬಂದು ತಗೊಂಡೋಗಿ ತಗೊಂಡೋಗ್ ಮನೆಗೆ.
ಕೆಮ್ಮಣ್ಣು
ಕೆಮ್ಮಣ್ಣು ಕೆಮ್ಮಣ್ಣು.
ಇದು ಕೆಮ್ಮಣ್ಣು ಅಂದ್ರೆ ಇದು ಬಸರಂಗಿಗಳು ತಿಂತಾರಲ್ಲ ಅದ.
ಹ್ಞೂ ಅಣ್ಣ, ನೋಡೋಣ, ಒಂದ್ ಲೋಡ್ ನಿಮ್ ಅಂತ ಬಿಡಿಸ್ತೀನಿ. ಬೇರೆಗಾದ್ರೆ 11,500 ರೂಪಾಯಿ, ನಿನ್ಗಾದ್ರೆ 10,500 ರೂಪಾಯಿ ಕೊಡಿಸ್ತೀನಿ, ಆಯ್ತಾ?
ಸೋಮಣ್ಣರ ಇದು ನಾವು ಏನ್ ಕೆಮ್ಮಣ್ಣು ಇಲ್ದ ನಾನೆಲ್ಲಿ ಮರಕ್ ಒಂದ್ ಕೆಮ್ಮಣ್ಣು.
ಅಣ್ಣ ಹೇಳ್ತೀನಿ ಕೇಳೋಣ, ಅದು ಹೆಂಗ್ ಮಾಡ್ಬೋದು ಅಂತ ವ್ಯಾಪಾರ.
ಅದು ನಿಮ್ ಮನೆ ಮುಂದೆ ಈ ಕಡೆ ಹಳ್ಳಿ ಮತ್ತ ಜಾಗ ಐತಲ್ಲ
ಬೆಳಗ್ಗೆ ನಾನೆಲ್ಲ ಓಡ್ತೀನಿ.
ಅಣ್ಣ, ನಿಮ್ ಮನೆ ಮುಂದೆ
ಹೋದ್ ಕೆಲ್ಸನು
ಹಳ್ಳಿ ಮರದ ಮುಂದೆ ಜಾಗ ಐತಲ್ವಾ, ಅಲ್ಲಿ ಉಯ್ಕೊಂಬಿಡ್ರಿ.
ಇದು. ಓ ಓ
ಉಯ್ಕೊಂಬಿಟ್ಟಿ ಒಂದ್ ಚೇರ್ ಹಾಕೊಂಡ್ ಕೂತ್ಕೊಂಡು ಒಂದ್ ಬಿಂದಿಗೆ ನೀರ್ ತಗೊಂಡು ಕಲ್ಸು ಕಲ್ಸಿ ಕಲ್ಸಿ ಒಂದ್ ಚೀಲ ಮಾಡ್ಬಿಟ್ಟು ಅಲ್ಲಿ ಹಾಕ್ಬಿಟ್ಟಿ ಉಂಡೆ ಮಾಡಿ ಕೆಮ್ಮಣ್ ಮಾರಣ, ದುಡ್ಡಾಗುತ್ತೆ.
ಓ ಓ ಓ
2 ರೂಪಾಯಿ ಒಂದ್ ಕೆಮ್ಮಣ್ ಮಾರಿ ಎಷ್ಟ್ ದುಡ್ಡಾಗುತ್ತೆ.
ಓ
ಕೆಮ್ಮಣ್ಣು ಕೆಮ್ಮಣ್ಣು 2 ರೂಪಾಯಿ ಒಂದ್ 2 ರೂಪಾಯಿ ಒಂದ್ ಕೆಮ್ಮಣ್ ಕೆಮ್ಮಣ್ ಕೆಮ್ಮಣ್ಣು ಅಂತ ಅಂದ್ರೆ ಕೂತ್ಕೊಂಡು ಎಷ್ಟು
ಎಲ್ಲಿ ಎಲ್ಲಿ ಮಾರಣ?
ನಿಮ್ ಮನೆ ಮುಂದೆ ರೋಡ್ ಆಗೋಣ.
ಸೈನ್ ಹಾಕಿ ಸುಮ್ಕಿದ್ ಗುದ್ದೆ ಕಲ್ಲ ಚಚ್ಕೊಂಡಿರ ಒಡವೆಲ್ಲ ಯಾವನಿಗೂ ಅಡೆ ಬಡ್ಡಿ ಅಂತ ಕೊಟ್ಟು ಕೆಮ್ಮಣ್ಣು ಮಾಡಿದ್ರೆ ಯಾರ ಕೆರ ತಗೊಂಡು ಇದು ಸ್ವಾಮಿ ನನ್ಗೆ ಬರಲ್ಲ, ನಂಗೆ ಬರಲ್ಲ ಅದು. ಇದು ಮಡಿಕೆ ಮಾಡೋರ್ಗೇನ ಗೊತ್ತಾಗುತ್ತೆ ಏನೋ ಕೇಳಿ ಫೋನ್ ಮಾಡಿ.
ಅದ್ ನೀನ್ ಬೇಕಾದ್ರೆ ಮಡ್ಕೆ ಮಾಡ್ಕೊಂಬೋದಣ್ಣ, ದೊಡ್ಡದ್ ಬೇಕಾದ್ರೆ ಮಡ್ಕೆ ಕುಡ್ಕೆ ನೀರ್ ಕುಡಿಯೋದು ಅದೆಲ್ಲ ಮಾಡ್ಬೋದಣ್ಣ.
ಹ್ಮ್
ಅದಕ್ಕೆ ನಿಮ್ಗೆ ಹೇಳ್ತಿರೋದು ಒಳ್ಳೆ ಲಾಭ ಬರುತ್ತೆ. ನಮಗ್ ಕೊಡೋದು 10,500 ರೂಪಾಯಿ, ಒಂದ್ ಮಡ್ಕೆನೆ 150 ರೂಪಾಯಿ 200 ರೂಪಾಯಿ ತಕ ಹೋಗುತ್ತೆ. ಬೇಸಿಗೆಗಾಲದಾಗೆ ಒಳ್ಳೆ ಡಿಮ್ಯಾಂಡ್ ಆಗುತ್ತೆ. ಈ ಕಡೆ ಬೀನ್ಸ್ ಅಂದ್ರೆ ಬೆಳ್ಳಾವಿ ಕಡೆ ಯಾರು ಮಡಕೆ ವ್ಯಾಪಾರ ಮಾಡ್ತಿಲ್ಲ. ನೀನು ಅದೆಲ್ಲ ಬಿಟ್ಟು ಫೈನಾನ್ಸ್ ಗೀನಾನ್ಸ್ ಎಲ್ಲ ಬಿಟ್ಟು ಮಡಕೆ ವ್ಯಾಪಾರ ಮಾಡು ನೋಡು.
ಹಾ
ಭಕ್ತ ಕುಮಾರ್ ನೆನ್ಸು, ಬೆಳಿಗ್ಗೆ ಹೊತ್ತು ಎದ್ದೋಳು, ಕಚ್ಚೆ ಪಂಚೆ ಹಾಕು, ಕ್ಲೀನಾಗಿ ದೇವ್ರ ನೆನ್ಸ್ಕೊಂಡು ನಮ್ಮನ್ ತುಳಿ ಮಣ್ಣೆಲ್ಲ ಚೆನ್ನಾಗ್ ತುಳಿದು ಮಡಕೆ ಕುಡ್ಕೆ ಆಮೇಲೆ ಬಸ್ರಿ ಹೆಂಗ್ ತುಳಿ ತಿಂತಾರಲ್ಲ ಕೆಮ್ಮಣ್ಣು, ಆತರ ಉಂಡೆ ಎಲ್ಲ ಮಾಡಿ ನೀನ್ ವ್ಯಾಪಾರ ಮಾಡು.
ಹಾ ಹಾ ಹಾ
ತಿರ್ಗಾ ನೀನ್ ಎಲ್ಲಿಗ್ ಬತ್ತೀಯ ನೋಡಿವಂತೆ. ನನ್ ಮಾತು ನೋಡು, ಇವಾಗ ಯಾರಿಗೂ ಹೇಳಿ ನಾನು ನಿಜ ನಿಜ ಆಗೈತೆ ಎಲ್ಲಾರ್ಗು ಹೇಳಿರೋದು. ನೀನ್ ನೋಡು ಎಂತ ಎಂತ ಉದ್ಧಾರ ಮಾಡಿದೀನಿ, ಇನ್ನೊಬ್ಬರ್ಗ್ ಉದ್ಧಾರ ಮಾಡ್ಬಿಡ್ತೀನಿ. ಈ ಮಾತು ಯಾರಿಗೂ ಹೇಳಕ್ ಹೋಗ್ಬೇಡ. ಮಡ್ಕೆ ಮಾರು ನೀನು.
ಯಾರಿಗ್ ಮಾಡಿದ್ರೆ ಹೇಳು. ನನ್ಗೆ ನನಗೆ ಬರಲ್ಲ ಸ್ವಾಮಿ, ನಾನು ತಿರ್ಗಾಡೋದೇ ಕಷ್ಟ, ಅಡಿಗೆ ಮಾಡೋದು ನೀವು.
ಅಣ್ಣ ಅದಕ್ಕೆ ಹೇಳ್ತೀನಿ, ತಿರ್ಗಾಡೋದ್ ಗೊತ್ತು. ನೀನ್ ಒಟ್ಲು ಊರ್ ಅಗ್ಲ ಐತೆ ನಿನ್ ಒಟ್ಲು.
ಓ ಓ ಅದೇ ನೋಡಿದಿರಲ್ಲ, ಅದಕ್ಕೆ ನಾನು ಬರಲ್ಲ, ನನಗೆ ಬೇರೆಯವ್ರಿಗೆ ಯಾರಿಗಾರ ಹೇಳಿ.
ಅಣ್ಣ ಆ ಒಡ್ಲನ ಕರಗ್ಲಿ, ಇಲ್ಲ ಅಂದ್ರೆ ಮಣ್ಣು ತುಳಿತಾ ತುಳಿತಾ ಒಡ್ಲನ ಕರ್ಗು ದಪ್ಪ ಇದೆಯಲ್ಲ
ಹಾ ಇವ್ರು ಬರೇ ಮಾತಾಡ್ತಿದ್ರು. ಸಾಮಾನ್ಯ ಒಂದ್ ಅರ್ಧ ಗಂಟೆ ಬಿಟ್ಟು ಮಾಡಿ, ನನ್ಗೆ ಯಾಕೆ ತಲೆ ಕೆಡಿಸ್ತೀರಾ?
ಅಣ್ಣ. ಆ ತಡಿಯಣ, ಒಂದೇ ಒಂದ್ ಲೋಡ್ ಐತಿ ಈಗ ನಿಮ್ಮಂತ ಕಳಿಸ್ಲ ಅಣ್ಣ. ಕಟ್ ಮಾಡ್ಬಿಟ್ಟ. ಹಲೋ, ಈಗ ನಿಮ್ಮಂತ ಕಳಿಸ್ಲ ಅಣ್ಣ ಒಂದ್ ಲೋಡು.
ಅಯ್ಯೋ ಏ ಸೋಮಣ್ಣರ, ಮೊದ್ಲು ಇದೆಲ್ಲ ಇರ್ಲಿಲ್ಲ.
ಹಾ
ನಮಸ್ಕಾರ. ಮೊದ್ಲು ಇದೆಲ್ಲ ಇರ್ಲೇ ಇಲ್ಲ.
ಆಗಳ ಜೀವನ ಅಣ್ಣ ಇದು ಏನು ಒಂದರ ಒಂದ್ ಮಾಡ್ತಾ ಇರ್ಬೇಕು. ನಿನ್ನಂಗ ದುಡ್ಡು ಐತೆ, ನಿನ್ನ ಹತ್ರ ಹೆಂಗ ದುಡ್ಡು ಐತೆ, ಫೈನಾನ್ಸ್ ಮಾಡ್ಕೊಂಡಿದ್ಯ, ಹೆಂಗ ಬಡ್ಡಿ ದುಡ್ಡು ಬರುತ್ತೆ. ನಾವು
ಅದೇ ಇದು, ಅದೇ ಡ್ರಿಂಕ್ಸ್ ಮಾಡೋದು ಯಾವಾಗ ಕಲ್ತ್ರಿ ನೀವು?
ಏ ಇಲ್ಲ ಕಣೋ, ನಾವೆಲ್ಲಿ ಡ್ರಿಂಕ್ಸ್ ಮಾಡ್ತೀವಿ, ನಿಂಗೇನ್ ಗೊತ್ತಿಲ್ವಾ?
ಮತ್ತೆ ಇದೇನ್ ಸ್ವಾಮಿ, ನಾನು ಬೆಳಗ್ಗೆ ನಾನೆಲ್ಲೋ ಶಿವ ಅಂತ ಹೊರಟೆ. ಹ್ಮ್
ಅಣ್ಣೋ ನರಸಿಂಹಣಿಯ, ಏನ್ ಗೊತ್ತಾ, ನಾನ್ ಹೇಳೋದ್ ಕೇಳಿಸು, ಇಲ್ಲಿ ನಾವ್ ಬೇರೆ ಕಡೆಯಿಂದ ತರಿಸೋದು ಅದು ಮಣ್ಣು.
ಹ್ಮ್ ಹ್ಮ್ ಹ್ಮ್. ಸೊ ಇದು ನನಗೆ ಒಂಚೂರು ನನಗೆ ತಲೆಗೆ ಹೋಗಲ್ಲ. ನಾನೆಲ್ಲ ಇವತ್ತು ಹೋಗ್ಬೇಕು, ಸಂಘದ ದುಡ್ಡುಗಳು ಬೇರೆ ಇಲ್ಲ, ನಾನೆಲ್ಲ ಹೋಗ್ಬೇಕು. ನನ್ಗೆ ಇದು ಮಾಡ್ಬೇಡ ಅಲ್ಲಿ ನಾನು ಎಲ್ಲ ಇವ್ರಿಗೆ ಯಾವಾಗ
ಅಣ್ಣ ಒಂದ್ ನಿಮಿಷ, ಹೆಂಗೆ ಮಾಡೋದು ಹೆಂಗ್ ಮಾಡೋದು ಅಂತ ಕೇಳ್ತೀನಿ ಕೇಳೋಣ ಇಲ್ಲಿ ಹೇಳ್ತೀನಿ
ಯಾರ್ ಇದನ್ನ ಇವ್ರಿಗೆ ಯಾವಾಗ ಹಿಂಗೆಲ್ಲ ಮಾತಾಡಂಗೆ?
ಅಣ್ಣ.
ಸೋಮಣ್ಣ
ಈಗ ಹೇಳ್ತೀನಿ ಕೇಳೋಣ ಹೆಂಗೆ ಅಂತ ನಿಂಗ್ ಮಾಡೋದು. ಮಣ್ಣು ಕೆದ್ರಕೊಂಡ್ಬಿಡೋದಣ್ಣ,
ಮಣ್ಣು ಅದು ಅದು ಅಥವಾ
ಸರಿ, ಮಣ್ಣು ಕೆದ್ರಕೊಂಡು ಅಳ್ಕೊಂಬಿಡೋದು, ಮಧ್ಯದಾಗ ಗುಂಡಿ ಮಾಡ್ಕೊಂಬಿಡೋದು, ನೀರು ಇದ್ಬಿಟ್ಟು ಅದಕ್ಕೆ ಒಂಚೂರು ಸೋಡಾ ಉಪ್ಪು ಹಾಕೋದು ರುಚಿಗೆ, ಆಯ್ತಾ?
ಹಾ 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 ಹಾ.
ಮಣ್ಣು ಒಂದಷ್ಟು ಒಂದ್ 10 ಬಾಂಡ್ಲಿ ಹಾಕೊಂಬಿಡೋದು, ಮಧ್ಯದಾಗ ಹಳ್ಳ ತಕೊಂಡ್ಬಿಟ್ಟು ಅದಕ್ಕೆ ಒಂದಿಷ್ಟು ನೀರು ಇದ್ಬಿಟ್ಟು, ಒಂದೆರಡು ಬಿಂಗೆ ನೀರು ಇದ್ಬಿಟ್ಟು, ಆಮೇಲೆ
ಏನಕ್ಕೆ ಇದೆಲ್ಲ ನನ್ಗೆ ಏನಕ್ಕೆ ನನ್ಗೆ ಇದು?
ಅಣ್ಣ ಅದ್ ನೀರು ಇದ್ಬಿಟ್ಟು ಎರಡು ಬಿಂಗೆ, ಅದಕ್ಕೆ ರುಚಿಗೆ ಒಂದಿಷ್ಟು ಉಪ್ಪು, ಒಂದಿಷ್ಟು ಸೋಡಾ, ಮೆದು ಮೆದು ಬರಕ್ಕೆ ಹಾಕ್ಬಿಟ್ಟು ಮಣ್ಣು ಕ್ಲೀನ್ ಕಲ್ಸ್ಬಿಟ್ಟು.
ಹಾ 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 ಹಾ
ಭಕ್ತ ಕುಂಬಾರ ಫಿಲಂ ನೋಡಿದ್ಯಲ್ಲ?
ಹಾ. ಅದೇ ಮಗ ಅದ್ರೊಳಗ್ ಬಂದಾಗ ತುಳಿತಾರಲ್ಲ ಹಂಗೆ, ಅದೇನೋ ದಾಡಿ ಹೇಳ್ಕೊಂಡು.
ಹಾ, ಆಗ ಹಂಗೆ
ಅದೇ ಮಗ ಸಣ್ಣ ಮಗ ತೆಪ್ಪೆಜ್ಜಿಕೊಂಡು ಬದುಕಲ್ಲ ಅಲ್ಲಿಗೆ.
ನೀನು ಹಂಗೆ ತುಳಿಬೇಕು
ಯಾರನ್ನ?
ಮಣ್ಣು. ನೀನ್ ಬೇಕಾದ್ರೆ ನಿನ್ಗೆ ಯಾರನ್ನ ನಿಮ್ ಮನೆಯೊಳಗ್ ಸಿಕ್ತಿದ್ರೆ ನಿಮ್ ಮನೆಯವ್ರನ್ನ ಹಾಕೊಂಡು ತುಳಿದ್ಬಿಡು, ಯಾರನ್ನ ನಾನು ಹೇಳ್ತೀನಿ.
ಏನೇನೋ ತಲೆ ಆಮೇಲೆ ಮಾತಾಡಿ ಸ್ವಾಮಿ, ನಮ್ಗೆ ಯಾವ್ದಾದ್ರು ತಲೆ ಕೆಡಿಸ್ತಾರೆ.
ಅಲ್ಲ ಓ ಬಿಡು ಅಣೆಯ, ಈಗ ಆಯ್ತಾ?
ಹಾ
ಅದು ಮಣ್ಣಿಗೆ ಸೋಡಾ ಒಂಚೂರು ಉಪ್ಪು ಎಲ್ಲ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ನೀನ್ ಬೇಕಾದ್ರೆ ಮಡಕೆ ಮಾಡ್ಬೋದು ಅಣೆಯ.
ಹಾ.
ನರಸಿಂಹಣಿಯ,
ಸುಧಾರಿಸ್ಕೊಂಡ್ ಮಾತಾಡು ಸೋಮಣ್ಣರೇ.
ಇದು ನರಸಿಂಹಣ್ಣ, ಇನ್ನೊಂದೇನ್ ಗೊತ್ತಾ, ಆ ರತ್ನ ಮೇಲೆ ಕಾಣೋದಿಲ್ಲ, ಎತ್ತ ಹೋದ್ಲು.
ಹಾ ಹಾ. ಬಿಡಿ ಸ್ವಾಮಿ, ಅದೆಲ್ಲ ಅದೇನು ಇವಾಗ.
ಅಲ್ಲ ಇಲ್ಲ, ನಾನೇನ್ ಹೇಳ್ತಿರೋದು, ನಮ್ ಮಗಳು ಸಮಾನ ಕಣಪ್ಪ ಅವಳು, ನಮ್ಗೇನ್ ಅವೆಲ್ಲ.
ಅಲ್ಲ ಇದು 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 ಪೂಜೆಗೆ ಹೋಗ್ತಾರಲ್ಲ ಸೋಮೇಶ್ವರ ಪೂಜೆಗೆ ನೀವು
ನಾನ್ ಹೇಳದ ಕೇಳಿಸ್ಕೊ, ಅದನ್ನ ಹೇಳ್ತೀನಿ ಅದ್ ಆಮೇಲೆ. ಅಲ್ಲ, ಆ ಹೆಣ್ಮಗ ನಿನ್ ಸಂಪರ್ಕದಲ್ಲಿ ಐತ ಈಗ ಇಲ್ವೋ?
ಯಾವ ಕುಡಿಯೋದ್ ನೋಡ್ರಿ ಇವ್ರು. ಸುಮ್ನೆ ಮಗನ್ ಮದುವೆ ಮಾಡಿದ್ವಿ, ಆಮೇಲೆ ಹೋಗ್ತಾ ಆಚೆಗಟ್ಟೆ ಸುಮ್ಮನೆ ಸೋಮಣ್ಣ ಬೆಳಗ್ಗೆ ನಾನೆಲ್ಲ ಕಾಸು ಕೊಟ್ಟಿದ್ದೀನಿ ಶಿವ ಅಂತ ಮಗ ತೊಳ್ಕೊಂಡು ಊರ್ಗಡ್ಡೆ ಹೆಚ್ಚಿ.
ಅಲ್ಲ ಅಲ್ಲಣೋ, ನಿಮ್ ಸಂಪರ್ಕದಲ್ಲಿ ಐತೋ ಇಲ್ಲ ಬಿಟ್ಬಿಟ್ಟಿದ್ದೀರೋ ಇಲ್ಲ ಏನೋ ಜೀವನದಲ್ಲಿ ಸಾಕು ಮದ್ವೆ ಆಯ್ತು ಮುಂಜೆ ಆಯ್ತು ಮಕ್ಳು ಮದ್ವೆ ಮಾಡ್ದೆ ಅಂತ ಬಿಟ್ಟಿದ್ಯೋ, ನಿಂಗ್ ಗೊತ್ತು ಅಲ್ವಾ?
ಓ ಓ ಓ ಓಂ ಸ್ವಾಮಿ. ಆಕಾಶ್ ಸ್ವಾಮಿ, ನಮ್ದು ಈಗ ಯಾವ್ದೋ ಒಂಚೂರು ಅಡವೆ ಕಡೆದು ಅಲ್ಲಿ ಇಲ್ಲಿ ನಾವು ಓಡಾಡ್ಬೇಕು, ಇಲ್ಲೆಲ್ಲ ಇದಕ್ ಹೋಗಿ ಬರ್ಬೇಕು, ಹೋಗಿ ಬರ್ತೀನಿ ಸ್ವಾಮಿ.
ಅಲ್ಲ ಅಣ್ಣ,
ನಮ್ಗೆ ಕೆಮ್ಮಣ್ಣು ಬೇಡ, ತಿಮ್ಮಣ್ಣು ಬೇಡ, ಇದು ನಮ್ಗೆ ಅದು ಬರಲ್ಲ ಕಸ್ಬು.
ಈಗ
ಆಮೇಲೆ ಅದು ಕೆಮ್ಮಣ್ಣು ಹೊಳಿಕೆ ಟಾರ್ಗೆಟ್ ತಮ್ಮ ತುಳಿತೀರ, ಅದ್ರ ತುಳಿಯಕ್ ಹೋಗಿ ಬಿದ್ದಿದ್ದು
ಈಗ
ಕುಡಿಯಕ್ ಆಗಲ್ಲ ಇದು ಅದು ಕಾಲೆತ್ತು, ಅದು ಅದೇನೇನೋ ಅದ ಮಾಡ್ಬೇಕು. ಅದು
ಅದೇ ಅರ್ಧ ಮಾಡ್ಬೇಕು ಅಂದ್ರೆ ಅಣ್ಣ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದಿಷ್ಟು ಸೋಡಾ ಹಾಕೋದು, ಆಯ್ತಾ?
ನನಗೆ ಅದು ತಲೆಗೆ ಹೋಗಲ್ಲ ಸುಮ್ನೆ. ಬೆಳಗ್ಗೆ ಸ್ವಾಮಿ ನನ್ ಕೈ ಮುಗಿತೀನಿ.
ಅಣ್ಣ ಬುಧವಾರ ನೋಡು, ನಾನು ಹೇಳಿದ್ದೀನಿ ಬುಧವಾರ ನೀನ್ ಹೋಗಿ ಕೆಲಸ ಎಲ್ಲ ಆಗುತ್ತೆ ನಿಂಗೆ ಎಲ್ಲಾರು.
ಬುಧವಾರ, ಬುಧವಾರ ಕರೆಕ್ಟ್, ಬುಧವಾರ ಭೂಮಿ ಹುಟ್ಟಿದ ವಾರ
ವಾರ ನಿನ್ಗೆ ಹೋಗಿ ಕೆಲಸ ಎಲ್ಲ ಆಗುತ್ತೆ ನೋಡು. ನಾನು ಪೂಜೆ ಮಾಡೋದಲ್ವ ನೋಡಿದ್ಯಲ್ಲ, ನಾನು ಹೇಳ್ತಿರೋದು ಒಂದು ಸುಳ್ಳಾಗಲ್ಲ, ಗೊತ್ತಾಯ್ತಾ?
ಸ್ವಾಮಿ. ನನಗ್ ಬರಲ್ವಲ್ಲ ಅದು.
ನಿನ್ಗೆ ಹೋಗೋ ಕೆಲಸ ಇವತ್ತೆಲ್ಲ ಆಗುತ್ತೆ, ಗೊತ್ತಾಯ್ತಾ? ನೀನು ಹೆಂಗನ ಮಾಡಿ ಒಂದೇ ಒಂದ್ ಲೋಡ್ ಐತೆ, 500 ರೂಪಾಯಿ ಕಮ್ಮಿ ಕೊಟ್ಬಿಡ್ಬೇಕಾದ್ರೆ 10,000ನೇ ಕೊಡು ನಿಮ್ಮ ಅಂತ.
ಎಲ್ಲಿ ಇಲ್ಲಿ ತೋರಿಸ್ಕೊಂಡು ನಾವ್ ಏನ್ ಮಾಡ, ನನಗ್ ಬೇಡ ಸೋಮಣ್ಣವ್ರೆ, ಖಂಡಿತ ನನಗೆ ನೋಡಿ ಯಾರಿಗನ ಬಿಟ್ಬಿಡಿ, ನನ್ನ ಅದ್ರ ಗೊತ್ತಿಲ್ಲ. ಅದು ಕೆಮ್ಮಣ್ಣು ಮಾರಕ್ಕೆ ನನ್ನ ಮಾರಕ ಕೆಮ್ಮಣ್ಣು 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 ಅಂತ ಅನ್ಕೊಂಡು ಯಾರೋ ನಮ್ಮ ಮಕ್ಕಳು ಕೋಯಿನಲ್ಲ ಯಾರು ನಾಮ ಇಟ್ಟಿರೋದಕ್ಕೆ ತಿಕ್ಲಿಡ್ತಿರ್ತಾನೆ ಅಂತ ಸೋಮಣ್ಣರೇ ಬೇಡ ಬೇಡ.
ಅಣ್ಣ ನರಸಿಂಹಣ್ಣ, ಒಳ್ಳೆ ತಮಾಷೆ ಮಾತಾಡ್ತೀಯಾ?
ಹ್ಮ್
ನಾನೇನ್ ನಾನ್ ಬಂದ್ ಬೇಕಾದ್ರೆ ಹೇಳ್ಕೊಡ್ತೀನಿ
ಖಂಡಿತ ಬೇಡ ಸುಮ್ಮನೆ.
ಅಣ್ಣ, ನಾನ್ ಬಂದ್ ಹೇಳ್ಕೊಡ್ತೀನಿ, ನೀನ್ ಆತರ ಮಾತಾಡಕ್ಕೆ ಹೋಗ್ಬೇಡ.
ಜನ ಅಡಿಕೆ ಅಂತ ಸುಮ್ಮನೆ
ಏನ್ ಆಡ್ಕೊಳಲ್ಲ ವ್ಯವಹಾರ ಕಣ ಇದು.
ನನಗೆ ಇವಾಗ ಮಾತಾಡ್ಬೇಡಿ, ನನ್ನ ತಲೆ ಬೆಳೆ ಬೆಳಗ್ಗೆ ಆಯ್ತು. ಯಾವ ಕಡೆಗೆ ಇವ್ರು ಈಗ ನನ್ನ ಮಕ್ಕಳಿಂದ ಬುದ್ಧಿ ಅವರಲ್ಲ ಇವ್ರು. ಹೋಗತ್ತೆ.